ಬೇಜಾರು ಮಾಡ್ಕೊಂಬೇಡ್ರಿ ನೀವು ಕೇಳಿದ್ಕ. ನಾನು ಯಾರನ್ನ ಒಬ್ರ ಹತ್ರ ಇಂಟ್ರಾಕ್ಟ್ ಮಾಡಿ ಮಾತಾಡೋದು ಜಾಸ್ತಿ. ಯಾರನ್ನ ಇದ್ರೆ ಯಾಕಣ್ಣ ಯಾರಣ್ಣ ಅಂತೀನಿ. ಅದು ನಮ್ಮ ಆಡ್ ಭಾಷೆನಲ್ಲಿ ಬಂದ್ಬಿಟ್ಟಿರೋದು, ಅದಕ್ಕೋಸ್ಕರ. ಕೇಳ್ರಿ, ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ರಿ. ಟೈಮ್ ಐತೆ, ಕೊಡ್ತೀನಿ ನಿಮ್ಗೆ ಅಲ್ಲಿ ಟೈಮ್. ಬಿಸಿನೀರು ಎತ್ಕೊಂಬ ನಂಗೇನೇ ಬಾಟ್ಲಾಗಿತ್ತ ತೆಗಿಯಪ್ಪ. ಇದು ನಿಧಾನ ನಿಧಾನ. ನಾನು ಇನ್ನ ಇದನ್ನ ಹಾಕಿಲ್ಲ.
ಹ್ಮ್.
ನಮ್ಮ ಫಂಕ್ಷನ್ಗೆ ಒಂದಿನ ಹಾಕೋಣ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ.
ನೋಡಿ,
ಲೇಸ್ ದಿನ ಹಾಕೊಳ್ಳಿ.
ಸುದೀಪ್ ಅಣ್ಣ ಬಂದ ದಿನ ಹಾಕೋಣ ಅಂತ.
ಹಾಂ, ಓಕೆ.
ತುಂಬಾ ಚೆನ್ನಾಗಿದೆ, ಅವರೇ ಹಾಕಿರ್ತಕ್ಕಂಥ Jacket. ಅದರಲ್ಲೂ ಇದು ಎಲ್ಲ ಫಂಕ್ಷನ್ಸ್ಗೂ ಅಂದ್ರೆ ಕಲರ್ ತುಂಬಾ ಚೆನ್ನಾಗಿದೆ. ಸುದೀಪ್ ಅಣ್ಣ ನಂಗೆ ಕೊಟ್ಟಿರೋ ಗಿಫ್ಟ್. ಮತ್ತೆ ಸುದೀಪ್ ಅಣ್ಣ ಎಲ್ರಿಗೂ ಬೇರೆ ಗಿಫ್ಟ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲರೂ ಮೀಟ್ ಆಗಿದ್ದಾರೆ. ನಾನು ಕಾರಣಾಂತರಗಳಿಂದ ಅವತ್ತು ತುಂಬಾ ಜನ ಇದ್ರು, ಹೊರಗಡೆ ತುಂಬಾ ಜನ ಇದ್ರು, ಅದಕ್ಕೋಸ್ಕರ ನಾನು ಬಂದ್ಬಿಟ್ಟೆ. ಅಣ್ಣನ ಮನೆಗೆ ಹೋಗಿ ನಾನು ಮೀಟ್ ಮಾಡ್ತೀನಿ, ನೋಡೋಣ ಅಣ್ಣ ಏನ್ ಗಿಫ್ಟ್ ಕೊಡ್ತಾರೆ. ಕಾಯ್ತಾ ಇದ್ದೀನಿ ಅಣ್ಣನ ಕಡೆಯಿಂದ. ಅವ್ರು ಏನ್ ಕೊಟ್ರು ಖುಷಿನೇ. ನಮ್ ರೇಸ್ಗೆ ಅವ್ರು ಬರ್ತೀನಿ ಅಂದಿದ್ದೆ ನನ್ಗೊಂದ್ ದೊಡ್ಡ ಗಿಫ್ಟ್. ಬಟ್ ಅಣ್ಣನ ಕಡೆಯಿಂದ, ಅಣ್ಣನ ಕೈಯಿಂದ ಏನಾದ್ರು ಒಂದ್ ಗಿಫ್ಟ್ ನಮ್ಮ ಮನೆಯಲ್ಲಿ ಇಕ್ಕೋ ಅಂತ ಕೊಟ್ರೆ ನನ್ಗೆ ಇನ್ನ ತುಂಬಾ ಖುಷಿ. ಕೇಳಿ ಏನಾದ್ರು ಇದ್ರೆ, ಏನಾದ್ರು ಮನ್ಸಲ್ಲಿ ಇದ್ರೆ ಕೇಳ್ರಿ, ಪರವಾಗಿಲ್ಲ, ಹೇಳ್ತೀನಿ.